ರಾಯಚೂರು ಜಿಲ್ಲೆಯ ಸಿಂಧನೂರು ನಗರದಲ್ಲಿ ಇತ್ತೀಚೆಗೆ ಒಂಟಿ ಮಹಿಳೆ ನಡೆದುಕೊಂಡು ಹೋಗುತ್ತಿದ್ದ ವೇಳೆ ಚೈನ್ ಕದ್ದು ಪರಾರಿಯಾಗಿದ್ದ ಪ್ರಕರಣ ಮತ್ತು 6 ತಿಂಗಳಿನಿಂದ ಬೈಕ್ ಕಳ್ಳತನ ವಿಚಾರವಾಗಿ ಗಂಭೀರವಾಗಿ ಪರಿಗಣಿಸಿದ ಸಿಂಧನೂರು ಪೊಲೀಸರು ಇದೀಗ ತಂಡ ರಚನೆ ಮಾಡಿ ಚೈನ್ ಸ್ನ್ಯಾಚಿಂಗ್ ಪ್ರಕರಣ ಭೇದಿಸುವಲ್ಲಿ ಯಶಸ್ವಿಯಾಗಿದ್ದು ಮತ್ತು ವಿವಿಧ ಪ್ರಕರಣಗಳಲ್ಲಿ ಬೈಕ್ ಕಳ್ಳತನದ ಪ್ರಕರಣ ಭೇದಿಸುವಲ್ಲಿ ಸಿಂಧನೂರು ಪೊಲೀಸರು ಯಶಸ್ವಿಯಾಗಿದ್ದಾರೆ. ಇನ್ನು 37.87 ಗ್ರಾಮದ ಬಂಗಾರದ ಸರ ಮತ್ತು 20 ಬೈಕ್ಗಳನ್ನು ಆರೋಪಿತರಿಂದ ವಶಪಡಿಸಿಕೊಂಡು ಮೂವರು ಆರೋಪಿತರನ್ನು ಬಂಧಿಸಿದ್ದಾರೆ. ಅದರಲ್ಲಿ ಓರ್ವ ಅಪ್ರಾಪ್ತ ಬಾಲಕ ಇದ್ದಾನೆ ಎಂದು ಸಿಂಧನೂರು ಡಿವೈಎಸ್ಪಿ ಮಾಹಿತಿ ನೀಡಿದ್ದು ಹೀಗೆ.
ಸ್ಟಾರ್ಟ್ ಸರ್, ಸ್ಟಾರ್ಟ್ ಮಾಡಿ ಸರ್.
11/6/2025ರಂದು ಬೆಳಿಗ್ಗೆ 6 ಗಂಟೆಗೆ MB ಕಾಲೋನಿಯಲ್ಲಿ ಒಬ್ಬ ಮಹಿಳೆ ಬೆಳಗ್ಗೆ 6 ಗಂಟೆ ಸುಮಾರಿಗೆ, ಬೆಳಗ್ಗೆ 6 ಗಂಟೆ ಸುಮಾರಿಗೆ ಅಲ್ಲಿ ಬೇಕ್ರಿ ಇರ್ತದೆ. ಬೇಕ್ರಿ ಪಕ್ಕಕ್ಕೆ ಒಂದೊಂದು ಸಣ್ಣ ಹೋಟ್ಲ್ ಇರ್ತದೆ. ದಿನ ಅದನ್ನು ಅವರು ವ್ಯಾಪಾರ, ಇಡ್ಲಿ ವ್ಯಾಪಾರ ಮಾಡ್ಕೊಂಡಿರ್ತಾರೆ. ಆ ಹೋಟೆಲ್ನ ಪ್ರಾರಂಭ ಮಾಡಲಿಕ್ಕೆ ಬೆಳಗ್ಗೆ ಹೋಗ್ತಾರೆ. ಹೋಗುವಾಗ ನಡ್ಕೊಂಡು ಹೋಗ್ತಾ ಇರ್ತಾಳೆ. ಅಲ್ಲೇ ಆ ಪಕ್ಕದ ಮನೆಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾಳೆ ಅಮ್ಮ. ಹೋಗುವಾಗ ಎದುರಿಗೆ ಒಬ್ಬ ಹುಡುಗ ಬರ್ತಾನೆ. ಬರ್ತಾ ಇವ್ರು ನಡ್ಕೊಂತ ಹೋಗುವಾಗ ಅವ್ರ ಆ ಸರನ ಕಿತ್ಕೊಂಡು ಹೋಗ್ತಾನೆ. ಸರ ಕಿತ್ಕೊಂಡು ಅಲ್ಲಿಂದ ಓಡಿ ಕಿತ್ಕೊಂಡು ಹೋಗ್ತಾನೆ. ಇವರು ಪ್ರಯತ್ನ ಮಾಡ್ತಾರೆ. ಅಕ್ಕಪಕ್ಕ ಎಲ್ಲಿ ಕೇಳಿದ್ರೆ ಓಡಿ ಹೋಗಿರ್ತಾನೆ. ಸೊ ಅದನ್ನು ನಮ್ಮ ಪೊಲೀಸ್ಗೆ ಇನ್ಫಾರ್ಮೇಷನ್ ಕೊಡ್ತಾರೆ. ಪೊಲೀಸ್ ಇನ್ಫಾರ್ಮೇಷನ್ ಕೊಟ್ಟ ತಕ್ಷಣ ಎಲ್ಲರೂ ಭೇಟಿ ನೀಡ್ತಾರೆ, ಇನ್ಸ್ಪೆಕ್ಟರ್ ಭೇಟಿ ನೀಡ್ತಾರೆ, ನಮ್ಮ ಕ್ರೈಮ್ ತಂಡ, ಆಮೇಲೆ ನಾವು ಕೂಡ ಎಲ್ಲರೂ ಭೇಟಿ ಮಾಡ್ತೀವಿ. ಭೇಟಿ ನೀಡಿ ಅಲ್ಲಿ ಒಂದು CCTV ಫುಟೇಜನ್ನು ಅಲ್ಲೊಂದು ಲೋಕಲ್ಲಾಗಿ ನಮ್ಗೆ ಅದು ಬೇಕರಿಯ ಕಡೆಯಿಂದ ಒಂದು ಸಿಗ್ತದೆ. ಅದನ್ನೇ ಹಂಗೆ ನಾವು ಅದನ್ನು ಇಂಪ್ರೂವ್ ಮಾಡ್ತಾ ಬೇರೆ ಬೇರೆ ಕಡೆ ಎಲ್ಲ ದಾರಿನಲ್ಲಿ ಎಲ್ಲೆಲ್ಲಿದ್ದಾವೆ CCTVಗಳು ಅದನ್ನ ಇಂಪ್ರೂವ್ ಮಾಡ್ತಾ ಇಂಪ್ರೂವ್ ಮಾಡ್ತಾ ಹೋದಾಗ ಟುವರ್ಡ್ಸ್ ಕಾರ್ಕಿ ಕಡೆ ಹೋಗಿದ್ದೆಲ್ಲ ಗೊತ್ತಾಗ್ತದೆ. ಅದು ಎಲ್ಲ ಆ CCTVಗಳನ್ನ ಅದನ್ನೆಲ್ಲ ನೋಡ್ಕೊಂತ ಹೋದಾಗ ಒಂದು ಅದ್ರ ಮಾಹಿತಿ ಸಿಗ್ತದೆ. ನಮ್ಮ ಕ್ರೈಮ್ ತಂಡ, ಸಿಂಧನೂರು ನಗರ ಪೊಲೀಸ್ ಠಾಣೆ ಕ್ರೈಮ್ ತಂಡ ಇದೆಲ್ಲ ಭಾಳ ಚೆನ್ನಾಗಿ ಕೆಲಸ ಮಾಡಿದೆ. ಇದರಲ್ಲಿ ಭಾಳ ಚೆನ್ನಾಗಿ ಕೆಲಸ ಮಾಡಿಕೊಂಡು ಹಗಲು ಇರುಳು ಅವಾಗ ಮಳೆ ಸಹಿತ ಇತ್ತು, ಹಗಲು ಇರುಳು ಅಂತಂದರೆ ಕಂಪ್ಲೀಟಾಗಿ ದುರ್ಗಪ್ಪ ಇವರೆಲ್ಲ ನೇತೃತ್ವದಲ್ಲಿ ಎಲ್ಲ ಕಡೆ ಬೆನ್ನತ್ತಿ ಅವ್ರನ್ನ ಆರೋಪಿಗಳು ಯಾರಂತ ಪತ್ತೆ ಹಚ್ಕೊಂಡು ಅದರಲ್ಲಿ ಮೂರು ಜನರನ್ನ ದಸ್ತಗಿರಿ ಮಾಡ್ಕೊತಾರೆ. ಅದರಲ್ಲಿ ಒಬ್ಬ ವ್ಯಕ್ತಿ ಆರಿಫ್ ಅಂತ ಒಬ್ಬನಿದ್ದಾನೆ, ಇನ್ನೊಬ್ಬನು ಸಿದ್ದರಾಮಪ್ಪ ಅಂತೇಳಿ, ಇನ್ನೊಬ್ಬ ಕಾನೂನು ಸಂಘರ್ಷಕ್ಕೆ ಒಳಗಾದ, ಅಂದರೆ ಇನ್ನು ಮೈನರ್ ಇರ್ತಾನೆ ಅವರು. ಸೊ ಇವನ್ನೆಲ್ಲನೂ ದಸ್ತಗಿರಿ ಮಾಡಿ ಮೈನರ್ ಇರುವಂಥ ಹುಡುಗನ ವಿಚಾರಣೆ ಮಾಡಲಾಗಿ ಒಟ್ಟು ನಗರದಲ್ಲಿ ಒಂದು 19 ಕಡೆ ಬೈಕ್ಗಳ ಕಳ್ಳತನ ಮಾಡಿ ಆ ಬೈಕ್ಗಳ ಬಗ್ಗೆ ಮಾಹಿತಿ ಸಿಗ್ತದೆ. ಆ ಮಾಹಿತಿ ಕೊಟ್ಟಂಥ ಮಾಹಿತಿನ ಆಧರಿಸಿ ಇವರ ತಂಡ, PI ಮತ್ತು ಇವರು ನಮ್ಮ ಕ್ರೈಮ್ ತಂಡ ಏನಿದೆ, ಅವರೆಲ್ಲ ಸೇರಿ ಮಾಹಿತಿ ಆಧಾರದ ಮೇಲೆ 19 ಬೈಕ್ಗಳನ್ನು ಬೇರೆ ಬೇರೆ ಕಡೆಯಿಂದ ವಶಪಡಿಸಿಕೊಂಡು ಅದನ್ನೆಲ್ಲ ಸೀಸ್ ಮಾಡ್ಕೊತಾರೆ. ಆಮೇಲೆ ಅದೇನು ಬಂಗಾರ ಹೋಗಿತ್ತು, ಬಂಗಾರ 31.87 ಗ್ರಾಮ್ ಅದು ಬಂದು ಬಂಗಾರ. ಅಂದರೆ 3 ತೊಲೆಗಿಂತ ಹೆಚ್ಚು ತೊಲೆ ಇಂಟ್ಯಾಕ್ಟ್ ಏನು ಕಳ್ತನ ಆಗಿದೆ, ಅದೇ ಮಾಲನ್ನು ಸಿಕ್ಕಿದೆ. ಆ ತಂಡಕ್ಕೆ ನಮ್ಮ SP ಸಾಹೇಬರು.